Hey Jalila, Kanwalala, Hey Jalila.
ವೀಕ್ಷಕರೇ, ಸಹಕಾರ ಇಲಾಖೆ ಸಚಿವ, ಹಾಸನ ಜಿಲ್ಲಾ ಉಸ್ತುವಾರಿ ಕೆಎನ್ ರಾಜಣ್ಣ ಅವರು 75ನೇ ವರ್ಷಕ್ಕೆ ಕಾಲಿಟ್ಟ ಹಿನ್ನೆಲೆ ನಾಳೆ ತುಮಕೂರಿನ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಸಂಪುಟದ ಘಟಾನುಘಟಿ ನಾಯಕರೇ ಪಾಲ್ಗೊಳ್ಳುತ್ತಿದ್ದು, ಕೆಎನ್ಆರ್ ಅವರ 75ನೇ ವರ್ಷ ಒಂದು ಐತಿಹಾಸಿಕ ದಿನವಾಗಿಸುವ ಸಕಲ ತಯಾರಿ ನಡೆದಿದೆ.
Hey Jalila, Kanwalala, Hey Jalila.
ಕಾರ್ಯಕ್ರಮದ ತಯಾರಿಯನ್ನ ಖುದ್ದು ಸಚಿವ ಕೆಎನ್ ರಾಜಣ್ಣ ಪರಿಶೀಲನೆ ನಡೆಸಿದರು.
ಒಂದೇ ಕಡೆ ಮಾಡ್ಬೇಕಿತ್ತು ಕಣೋ. ನೀವೆಲ್ಲ ಹೆಂಗ್ ತಗೊಂಡು ಹೋಗ್ತೀರೋ? ಏ, ಅಲ್ಲೇ ಅಡಿಗೆ ಮಾಡ್ಕೊಂಡು ಸರಿ. ಇದೇಪ್ಪ. ಏನ್ ಜಯಣ್ಣ, ಬೆಳಿಗ್ಗೆಯಿಂದ ಇದ್ದೀರಾ? ಹಾ, ಇಲ್ಲೇ ಹೋಗ್ಬೋದಾ? ಡೈನಿಂಗ್ ಹಾಲ್ ಜಾಗ ಇದೆ. ಹಾ,
ಶೆಲ್ಫಿಗಳೇ.
ಮತ್ತೆ ವಿಶೇಷ, ಬೇರೆ ವಿಶೇಷ? ಹಾ, ಅಷ್ಟೊತ್ತಿತ್ತು.
ಸಕ್ಕರೆ.
ಆಮೇಲೆ ಅಣ್ಣ, ಉತ್ತರ ಕನ್ನಡದಿಂದ 250 ಬರ್ತಾವೆ.
ಹ್ಮ್.
ಸತ್ರಾಜಿತ ಚೌಟ್ರಿ ಅಂತ ಅಲ್ಲಿ ಕೊಡ್ತೀವಿ ಅಣ್ಣ ಅದ್ರಲ್ಲಿ ಮಾಡ್ತಾರೆ.
ಹ್ಮ್. ಎಲ್ಲಿ ಇದ್ರಲ್ಲ?
ಅದೆಲ್ಲ ಬಂದಲ್ಲಿ.
ಹಾ, ಏಯ್, ನೀನು ಇವಾಗ ಮೊಬೈಲ್ ಇಸ್ಕೊಂಡು ಮಡಿಕೊಂಡ್ಬಿಡ್ತೀನಿ ನೋಡಿ. ಸಾಕು ಸ್ವಲ್ಪ.
ಸ್ವಲ್ಪ ತಗೋಣ ಬತ್ಕೋಣ.
ತಗೋ ಶಿವಣ್ಣ, ಆಗದೇನೆ ನಡೆ ನೋಡು. ಈಗಿನ ಜಾಸ್ತಿ ತಿಂತ ಇದೆ ನೋಡು. ಆ ಕಡೆ ಬೇಡ, ತುಳು ಪಳ ಬೀಳ್ತದ ಆ ಕಡೆ ಎಲ್ಲ ತಿನ್ನೋದು. ಆ ಓಕೆ ನೋಡ್ರಿ ನೀವು ಎಲ್ಲ ಶಾರ್ಟ್ ಆಗ್ತಾ ಇದ್ದೀರಿ. ಹೌದಾ? ಹೌದು. ಎಸ್. ಹೌದಾ? ಸೌಂಡ್ ಸಿಸ್ಟಮ್ ಮಾತ್ರ, ಸೌಂಡ್ ಸಿಸ್ಟಮ್.
ಪಕ್ಕ ಇರುತ್ತೆ, ಪಕ್ಕ ಇರುತ್ತೆ.
ಶಿವಣ್ಣ ಏನು ಮಾಡ್ಕೊಂಡಿದ್ದು ಅಲ್ಲಿಂದ ಅಲ್ಲಿವರೆಗೂ ಎಲ್ಲೂ ಇಲ್ಲ ಕಣ, ಒಂದು ಹಾಕ್ಬೇಕು ಅಂತ.
ಧನ್ಯಾ ಕುಮಾರ್ ಅವರಂತಣ ಇಲ್ಲಿ ಪೂರ್ತಿ ಎಲ್ಲ ಮೈಕ್ರೋಸಾಫ್ಟ್ ಮೈನಾರಿಟೀಸ್ ಎಲ್ಲನ ಸಂಘಟನೆ ಮಾಡ್ತಾರೆ.
ಓಯ್,
ಅಲ್ಲಿ ಬಂದಣ
ಹಾ.
ಚೆನ್ನಾಗಿ ಮಾಡಿ ಅಣ್ಣ. ಈಗ ಮೈಸೂರು ಪಾಕ್ ಜಾಸ್ತಿ ತಿನ್ಸಿದ್ದೀರಾ ಶಿವಣ್ಣವ್ರಿಗೆ.
ಹಾ. ಹೌದಾ? ಓ, ಇನ್ನ ಹುಡುಗ ಕಂಡ್ರಮ್ಮ, ನೀನೇನು ಮುತ್ತೂರ್ ಮಾಡಕ್ ಹೊರಟಿದ್ಯಾ? ಏನ್ ಶಿವಣ್ಣ?
ಆವ್ಯಾಸ ಪೊಲೀಸ್ ಸೈನಿಕ.
ಕಾರ್ಯಕ್ರಮದಲ್ಲಿ 1 ಲಕ್ಷದಷ್ಟು ಜನ ಸೇರುವ ನಿರೀಕ್ಷೆ ಇದ್ದು, ಎರಡು ಬೃಹತ್ ವೇದಿಕೆಗಳನ್ನು ನಿರ್ಮಾಣ ಮಾಡಲಾಗಿದ್ದು, ದೊಡ್ಡ ದೊಡ್ಡ ಬ್ಯಾನರ್ಗಳು ರಾರಾಜಿಸುತ್ತಿವೆ.
ಜೊತೆಗೆ ಕಾರ್ಯಕ್ರಮಕ್ಕೆ ಬರುವ ಜನರಿಗೆ ವಿಶೇಷ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಈ ಕುರಿತು ಬಾಣಸಿಗ ರವಿಕುಮಾರ್ ಹೇಳಿದ್ದು ಹೀಗೆ.
ರವಿಕುಮಾರ್, ಇಲ್ಲಿ ಏನೇನು ವಿಶೇಷ ಇರುತ್ತೆ ನಾಳೆ ಊಟದ ಭೋಜನದ್ದು?
ಹಾಂ, ಮಾಮೂಲಿ ಟೊಮೊಟೊ ಬಾತು, ಮೆಂತ್ಯ ಬಾತು, ಟೊಮೊಟೊ ಬಾತು, ಮೆಂತ್ಯ ಬಾತು, ಪಲಾವು, ಮೊಸರನ್ನ,
ಜೋರ ಮಾತಾಡು. ಸ್ವೀಟ್ಸು ಅದೊಂದೇನಾ?
ಸ್ವೀಟ್ ಮೈಸೂರು ಪಾಕು. ಹಾಂ, ಈಗ ನೈಟ್ ಊಟ ಅನ್ನ ಸಾರಿದೆ, ಬಾತ್ ಇದೆ, ಬಾತು ಬಾತು.
ಹಾಂ, ಒಟ್ಟು ಎಷ್ಟು? ಓಕೆ, ಬಾಡ ಬಾತ್ ಅಲ್ಲ, ಒಟ್ಟು ಎಷ್ಟು ಜನಕ್ಕಿದೆ ಅಂದಾಜು?
ಟೋಟಲ್ಲು ನಾಳೆ ಒಂದು 15,000 ಜನ ಕೊಡ್ತೀವಿ.
ನಾಳೆ 1 ಲಕ್ಷ ಜನ ಬರೋ ನಿರೀಕ್ಷೆ ಇದೆ ಅಂತ.
ಹಾಂ, ಅಲ್ಲೇ ಇರಲಿ.
ಹಾಂ, ಬಟ್ ಎಷ್ಟು ಜನ ಬಂದರೂ ಮ್ಯಾನೇಜ್ ಮಾಡ್ತೀವಿ.
ಈಗ ನೈಟ್ ಈಗ ಹಾಂ ಮ್ಯಾನೇಜ್ ಆಗುತ್ತೆ.
ಓಕೆ, ಅಂದರೆ ಒಳ್ಳೆ ರುಚಿಕರವಾಗಿ ಮಾಡ್ತೀರಾ.
ಹಾಂ, ಚೆನ್ನಾಗಿ ಮಾಡ್ತೀವಿ.
ರಾಜಣ್ಣರ 75ನೇ ವರ್ಷದ ಈ ಸಂದರ್ಭದಲ್ಲಿ ಒಂದು ಊಟ ಬಡ್ಸೋಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೆ, ಏನು ಅನಿಸ್ತಾ ಇದೆ?
ಹಾಂ ಹಾಂ, ಚೆನ್ನಾಗಿದೆ. ನಾ ಇನ್ನೂ ವರ್ಷ ವರ್ಷ ಹಂಗೆ ಸಿಗಲಿ ಸಿಗಲಿ ಅಂತ.
ಅಲ್ಲ, ರಾಜಣ್ಣ ಅವ್ರಿಗೆ ಸಿಕ್ಕಿರೋದು ವಿಶೇಷ ಅಲ್ವಾ 75ನೇ ವರ್ಷದ್ದು?
ಹಾಂ, ಗೊತ್ತು ರಾಜಣ್ಣ, ನಂದು ಮಧುಗಿರಿ ತಾಲೂಕು.
ನೀವು ರಾಜಣ್ಣವ್ರಿಗೆ ಗೊತ್ತಾ ನಿಮಗೆ? ಹಾಂ ಹಾಂ, ಮತ್ತು ಅವ್ರ ಅಭಿಮಾನ ಅಲ್ವಾ?
ಹಾಂ, ಅಭಿಮಾನಿನೇ.
ಬಟ್ ಅವ್ರ ಸೇವೆ ಮಾಡೋಕೆ ನಿನಗೊಂದು ಅವಕಾಶ ಸಿಕ್ತಲ್ವಾ, ಖುಷಿ.
ಹಾಂ.
ಇನ್ನು ಕಾರ್ಯಕ್ರಮದ ಭದ್ರತೆಯನ್ನು ಪರಿಶೀಲನೆ ನಡೆಸಲು ಬಂದಿದ್ದ ಐಜಿ ಲಾಬುರಾಮ್ ಸಚಿವರನ್ನ ಭೇಟಿ ಮಾಡಿದ್ದು ಕೂಡ ಕಂಡುಬಂತು.
ಸ್ವಲ್ಪ ಜಾಗ ಬಿಡಿ, ಜಾಗ.
ಬಾಬು ರಾಮ್ ಜಿ ನಮಸ್ಕಾರ. Thank you very much. ನಿನ್ನೆ ಇಲ್ಲೇ ಇದ್ರಂತ.
ಆರೋಗ್ಯನಾ? ಆರೋಗ್ಯನಾ ಅಂದೆ. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ.
ಹಳೆಗಾಡಿ
ಓಲ್ಡ್ is gold. ಬರ್ರಿ.
ಅಲ್ಲ, ಅದಕ್ಕೆ ಹಳೆಗಾಡಿ ಅಂತ ಹೇಳಿದ್ದು. So is from Delhi, Mister Narayan.
ISRO ವಿಜ್ಞಾನಿನ ನಾನು ಕರಿತಿದ್ದೀನಿ ಇಸ್ರೋ.
ಕಾರ್ಯಕ್ರಮ ಕುರಿತು Belagere News ಜೊತೆ ಮಾತನಾಡಿದ ಸಚಿವ ರಾಜಣ್ಣ, ನನಗೆ 75 ವರ್ಷ ಆಯ್ತಾ ಅಂತ ಅನಿಸ್ತಾ ಇದೆ ಎಂದರು.
ಬರ್ರಿ.
ಗಾಳಿ ಗಿಳಿ ಬೀಸಿದ್ರೆ ಧೂಳು ಗಿಳಿ ಬಿದ್ದರೆ ತಿರ್ಗಾ ಒಳಗಡೆ ಬಿದ್ದು ಮಣ್ಣು ಗಿಣ್ಣು ಬಿದ್ದ ಅಲ್ಲಪ್ಪ, ಇಲ್ಲಿದಯ್ಯ
ಇಲ್ಲ, ಅಲ್ಲೆಲ್ಲ ಮ್ಯಾಟ್ ಇದೆ. ಮ್ಯಾಟ್ ಇದೆ, ಬಾ. ಇಲ್ಲಿಗೆ ಒಂದು ಕೆಲಸ ಮಾಡ.
ಆಗ್ತೀರಾ?
ಅಲ್ಲಲ್ಲ, ಅದೊಂದಲ್ಲ, ಒಂಚೂರು ನೀರು ಹಾಕ್ಬಿಡು.
ನೀರೆಲ್ಲ ಅವ್ರು ಮಾಡ್ತಾರೆ ಅವ್ರು.
ನೋಡಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
ಹಾ, ಹೇಳಿ ಜಯಣ್ಣ.
ಈಗ ನಿಮ್ಮ ಮೇಲಿನ ದೊಡ್ಡ ಒಂದು ಗೌರವ, ಪ್ರೀತಿ ಜಿಲ್ಲೆನಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ ಸರ್.
ಹಾ,
ಈ 75 ವರ್ಷಗಳಂದ್ರೆ ಏನು ಸುದೀರ್ಘವಾದ ನಿಮ್ಮ ಬದುಕು, ಇದನ್ನೆಲ್ಲ ಕಂಡಾಗ ನಿಮ್ಗೆ ಏನು ಅನಿಸುತ್ತೆ ಸರ್?
75 ವರ್ಷ ನನಗೆ ಆಗೈತಾ ಅಂತೇಳಿ ನಾನೇ ಒಂದೊಂದ್ಸರಿ ಅನ್ಕೊಂತೀನಿ, ಎಷ್ಟು ಜಲ್ದಿ 75 ವರ್ಷ ಆಗೋಗ್ಬಿಡ್ತಲ್ಲಪ್ಪ ಅಂತ. ಸೊ ಜೊತೆಯಲ್ಲಿ ಈಗ ನೋಡಿ, ಜನ ಅವರು ಪ್ರೀತಿ ವಿಶ್ವಾಸ ಎಲ್ಲ ಸ್ನೇಹಿತರುಗಳು ಆಶೀರ್ವಾದ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಇದು ಏನು ಸಂಭ್ರಮೋತ್ಸವ ಅಂತ ಹೇಳಿದ್ರೆ ನಾವು ಏನೋ ಆಕಾಶಕ್ಕೆ ಉಬ್ಬಿ ಕೂತ್ಕೊಳ್ಳೋವಂಥದ್ದಲ್ಲ. ಒಂದು ಜನರ ಒಂದು ವಿಶ್ವಾಸ ಮತ್ತು ಅವರ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಸಮಾವೇಶ ಇದು. ಈ ಸಮಾವೇಶದಲ್ಲಿ ಬಂದು ಜನ ಏನು ಆಶೀರ್ವಾದ ಮಾಡ್ತಾರೆ, ಅದರಿಂದ ನಮ್ಮ ಮೇಲೆ ಇನ್ನೂ ಹೆಚ್ಚು ಜವಾಬ್ದಾರಿ ಬಿದ್ದಾಗ ಆಗ್ತದೆ. ಇನ್ನೂ ಹೆಚ್ಚು ಜವಾಬ್ದಾರಿಯುತವಾಗಿ ಮುಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಬಡವರ ಸೇವೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಇನ್ನೂ ಹೆಚ್ಚು ಉತ್ಸಾಹನೂ ಕೂಡ ಬರ್ತಕ್ಕಂಥ.
ಸರ್, ಎಲ್ಲ ಪಕ್ಷದವರು ಕೂಡ ಇದೊಂದು ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ತಾವ್ರೆ ಸರ್. ಸೊ ಈ ಸಂದರ್ಭಗಳು
ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಇದು ಒಂದು ಜನರ ಕಾರ್ಯಕ್ರಮ. ಇದು ಈ ಜನರ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷ, ಎಲ್ಲ ಸಮುದಾಯದ ಜನರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ.
ಅಲ್ಲ, ಸಾರ್ಥಕ ಅನಿಸ್ತಾ ಇದೆಯಾ ಸರ್ ಇದೆಲ್ಲ ನೋಡಿದಾಗ, ಜನರ ಪ್ರೀತಿ ಕಂಡಾಗ?
ಹೌದ್ರಿ, ಮನುಷ್ಯರು ಮಾಡಿಲ್ವಾ ಈಗ?
ನೋಡಿ, ನಾವು ಹೋಗೋವಾಗ ಏನು ತೆಗೆದುಕೊಂಡು ಹೋಗಲ್ಲ. ನಮ್ಮ ಜವಾಬ್ದಾರಿ ಕಾರ್ಯಕ್ರಮಗಳು ನಾವು ಬದುಕಿದ್ದಾಗ ಏನು ನಾವು ಮಾಡ್ತೇವೆ, ನಮ್ಮ ಸತ್ತ ಮೇಲೂ ಕೂಡ ಜನರ ಮನಸ್ಸಲ್ಲಿ ಉಳಿಬೇಕು.
ಜನ ಜಾಸ್ತಿ ಕೊಟ್ಬೇಡ್ರಿ, ಬಂದ್ಬಿಡ್ತಾರೆ.
ಆ ರೀತಿ ಮನುಷ್ಯ ನಡೆದಾಗ ಜನರು ಕೂಡ ನಮ್ಮನ್ನು ಮೆಚ್ತಾರೆ, ನಮ್ಮ ಹೆಜ್ಜೆ ಗುರುತುಗಳನ್ನು ಸದಾ ನೆನಪಿನಲ್ಲಿ ಇಟ್ಕೊಳ್ತಾರೆ.
Thank you sir.
ಅದು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪಾಲಿಸಬೇಕಾದಂಥ ಒಂದು ಪದ್ಧತಿ ಅಂತೇಳಿ ನಾನು ಭಾವಿಸ್ತೇನೆ.
Thank you sir.
ಒಟ್ಟಾರೆ ಹೇಳೋದಾದರೆ ಎಲ್ಲ ಪಕ್ಷದ ರಾಜಕೀಯ ನಾಯಕರು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಕಾರ್ಯಕ್ರಮ ಸಕ್ಸಸ್ಗೆ ಸಕಲ ತಯಾರಿ ನಡೆಸಲಾಗಿದೆ. Bureau report, Belagere news.